ಎಲ್ಲರಿಗೂ ನಮಸ್ಕಾರ. ನಿನ್ನೆ ಕತೆ ಕೇಳಿದ್ರಿ ಅನ್ಕೋತೀನಿ. ಒಂದನೇ ಬುಕ್ಕನ ನಂತರ ಒಂದನೇ ಬುಕ್ಕ ತನ್ನ ಅಣ್ಣನ ನಂತರ ಅಧಿಕಾರಕ್ಕೆ ಬರ್ತಾರೆ. ಒಂದನೇ ಬುಕ್ಕ 1356ರಿಂದ 77ರವರೆಗೆ, 56, 66, 76, ಒಂದು 27, 21 ವರ್ಷ ಒಂದನೇ ಬುಕ್ಕ. ಹರಿಹರನ ನಂತರ ಒಂದನೇ ಬುಕ್ಕ ಅಧಿಕಾರಕ್ಕೆ ಬಂದ ಅಂದ್ರೆ ಹರಿಹರನಿಗೆ ಮಕ್ಕಳಿರ್ಲಿಲ್ಲ ಅಂತ ಅರ್ಥ ಅಲ್ವಾ? ಮಕ್ಕಳಿದ್ದೀರ ಅವನು ತನ್ನ ಮಗನಿಗೆ ಕೊಡ್ತಿದ್ನೋ ಏನೋ. ಸೊ ಅವನಿಗೆ ಮಕ್ಕಳಿರ್ಲಿಲ್ಲ ಅಂತ ಇತಿಹಾಸಕಾರರು ಬರೀತಾರೆ. ಒಂದನೇ ಬುಕ್ಕ ಅಣ್ಣನ ನಂತರ ಸಿಂಹಾಸನಕ್ಕೆ ಬಂದನು, ಹರಿಹರನಿಗೆ ಮಕ್ಕಳಿಲ್ಲವೆನ್ನುವುದು ಇದರಿಂದ ಸ್ಪಷ್ಟವಾಗುತ್ತದೆ. ಆಡಳಿತ ಸೂತ್ರವನ್ನು ವಹಿಸಿಕೊಳ್ಳುವ ವೇಳೆಗಾಗಲೇ ಬುಕ್ಕನು ರಾಜಕಾರಣದಲ್ಲಿ ಸಾಕಷ್ಟು ಪಳಗಿದ್ದ. ಯಾಕೆಂದ್ರೆ ಹರಿಹರನ್ ಜೊತೆ ಸೇರಿ ರಾಜ್ಯ ಕಟ್ಟಿದವ ನಾನೇ ಅಲ್ವೇನ್ರಿ? ಸೊ ಫ್ರಮ್ ಸ್ಕ್ರ್ಯಾಚ್ ಅವನು ನೋಡ್ಕೊಂಡ್ ಬಂದಿದ್ದ, ಪಾಲಿಟಿಕ್ಸ್ ಅಂದ್ರೇನು, ವಾರ್ಸ್ ಅಂದ್ರೇನು, ರಾಜತಾಂತ್ರಿಕತೆ ಅಂದ್ರೇನು ಎಲ್ಲ ನೋಡ್ಕೊಂಡ್ ಬಂದಿದ್ದ. ಹಂಗಾಗಿ ಅವನು ಸಾಕಷ್ಟು ಪಳಗಿದ್ದ. ರಾಜ್ಯ ಸ್ಥಾಪನೆಯಲ್ಲಿ ಅಣ್ಣನೊಂದಿಗೆ ಸೇರಿದ್ದರಿಂದ ವಸ್ತು ಸಹ ಅವನು ಅರಸನಾಗಿಯೇ ವರ್ತಿಸುತ್ತಿದ್ದನು. Of course it is very natural. ಅಣ್ಣನ ಜೊತೆ ಅಣ್ಣ ಸಿಂಹಾಸನ ಮೇಲೆ ಕೂತಿದ್ದೆ, ಅವನು ಈಚೆ ಕೂತಿರ್ಲಿಲ್ಲ ಅಷ್ಟೇ. ಇಬ್ರು ಜೊತೆಯಲ್ಲೇ ರಾಜ್ಯ ಕಟ್ಟಿದ್ರಿಂದ ಇವನು ಒಂಥರ ಶ್ಯಾಡೋ ಕಿಂಗ್ ತರನೇ ಬಿಹೇವ್ ಮಾಡ್ತಾ ಇದ್ದ ಬುಕ್ಕ. ಸೊ ಅಣ್ಣ ತನ್ನ ಅಧಿಕಾರಾವಧಿ ಮುಗಿಯೋವರೆಗೂ ಬಹಳ ತಾಳ್ಮೆಯಿಂದ ಕಾದಿದ್ದು, ಇವನು ಆಮೇಲೆ ಅಧಿಕಾರಕ್ಕೆ ಬಂದ. ಹಾಗೆಯೇ ಮೇಲೆ ನೋಡಿದಂತೆ ದಕ್ಷಿಣದಲ್ಲಿ ಹಲವಾರು ವೈರಿಗಳು ಆಗ್ಲೇ ಹೆಡೆ ಎತ್ತಿದ್ರು. ಯಾರು? ವಿಜಯನಗರದ ವೈರಿಗಳು ಯಾರು? ಆಗ್ಲೇ ಸುಲ್ತಾನ ಆಫ್ ಬಹಮನಿ ಯುದ್ಧಕ್ಕೆ ಬಂದು ಮುಬಾರಕ್ ಖಾನ್ ಎಲ್ಲ ಸೋತ್ ಹೋಗಿದ್ದನ್ನ ನಾನು ಹೇಳಿದ್ದೀನಿ ನಿನ್ನೆ. ಮೊದಲು ಅವರನ್ನು ಅಡಗಿಸ್ಬೇಕಾಗಿತ್ತು. ತನ್ನ ಎರಡನೆಯ ಮಗ ಕಂಪಣ್ಣನ ನೆರವಿನಿಂದ ಅದನ್ನು ಸಾಧಿಸಿದನು. ಎರಡನೇ ಕಂಪಣ ನಾನು ನಿನ್ನೆ ಹೇಳಿದ್ನಲ್ಲ ನಿಮಗೆ, ಕುಮಾರ ಕಂಪಣ. ಈ ಕುಮಾರ ಕಂಪಣ ಎಷ್ಟು ವೀರ ಅಂತಂದ್ರೆ, ಆ ಕಂಪಣ್ಣನ ಪತ್ನಿ ಗಂಗಾದೇವಿಯು ಮಧುರಾ ವಿಜಯಂ ಅಥವಾ ವೀರ ಕಂಪರಾಯ ವಿಜಯಂ ಎಂಬ ತನ್ನ ಕೃತಿಯ, ತನ್ನ ಪತಿಯ ಶೌರ್ಯವನ್ನ ನೆನೆಸಿ ಒಂದು ಕೃತಿ ಬರೆದಿದ್ದಾರೆ. ಇದು ನಮ್ಮ ಕನ್ನಡಿಗರ ಮನೆಯಲ್ಲಿ ಇರಬೇಕಾದಂತ ಮತ್ತೊಂದು ಪುಸ್ತಕ, ಮಧುರಾ ವಿಜಯಂ ಅಥವಾ ವೀರ ಕಂಪರಾಯ ವಿಜಯಂ. ಎರಡನೇ ಕಂಪಣ್ಣನ ಹೆಂಡತಿ ಗಂಗಾಂಬಿಕೆ, ಗಂಗಾದೇವಿ ಬರೆದಿದ್ದಾಳೆ ಇದನ್ನ. ಇದರಲ್ಲಿ ತನ್ನ ಗಂಡನ ಶೌರ್ಯ ಸಾಹಸಗಳನ್ನ ಕಣ್ಣಿಗೆ ಕಟ್ಟುವಂತೆ ವರ್ಣಿಸಿದಾಳೆ. ನೋಡ್ರಿ, ನಾವು ಕನ್ನಡದವ್ರು ಎಷ್ಟೆಲ್ಲ ಪುಸ್ತಕ ತಂದು ನಾವು ಮನೇಲಿ ಇಟ್ಕೋಬೇಕು ಅಲ್ವೇ? ಮೊದಲು ರಾಜಗಂಭೀರ ರಾಜನಾರಾಯಣ ಸಾಂಬುವರಾಯ ಎಂಬುವನು ಸೋಲಿಸಿದನು. ಸಾಂಬುವರಾಯ ಕಾಡಗಲದಲ್ಲಿ ಮಡಗಿದನು. ಆಮೇಲೆ ಅವನ ಉತ್ತರಾಧಿಕಾರಿ ವೆನ್ರುಂ ಕೊಂಡಾನ್ ಯುದ್ಧವನ್ನು ಮುಂದುವರಿಸಿ 1360ರಲ್ಲಿ ಅವನನ್ನು ಸಾಯಿಸ್ತಾರೆ, ಅದನ್ನು ಸೇರಿಸ್ಕೊಳ್ತಾರೆ. ಆಮೇಲೆ ವಿಜಯನಗರ ತಮಿಳುನಾಡಿನ ದೇಶದ ಒಡತಿ ಎನಿಸಿತು. ನೋಡ್ರಿ, ವಿಜಯನಗರ ಶುರು ಮಾಡಿದಾಗ್ಲೇನೆ 60 ವರ್ಷ 1336 ಅಲ್ಲಿ ಶುರು ಮಾಡಿ 1360ಗೆ ತಮಿಳುನಾಡಿನ ಒಡತಿ ಅಂತ ಕರೀತಾ ಇದ್ರಂತಾಗ. ಎಂಟೈರ್ ತಮಿಳುನಾಡು ನಮ್ಮ ವಿಜಯನಗರ ಅಂಡರಲ್ಲಿ ಇತ್ತು. ನೋಡಿದ್ರೇನಪ್ಪ? ಒಡತಿ ಎನಿಸಿತು.
ಮಧುರೈ ಆಗ ಸುಲ್ತಾನರ ವಶದಲ್ಲಿತ್ತು. ಇದನ್ನೇ ನಾನು ಹೇಳಿದ್ದು. ಆಗ ಕಂಪಣ್ಣನು ಮಧುರೈ ಮೇಲೆ ನಡೆದನು. ಅದರೊಟ್ಟಿಗೆ ಇದ್ದ ತೊಂಡೈ ಮಂಡಲವನ್ನು ವಶಪಡಿಸಿಕೊಂಡನು. ಮಲಬಾರಿನ ಮುಸ್ಲಿಂ ಅರಸರು ಅಲ್ಲಿನ ಹಿಂದೂ ಜನತೆಗೆ ಅಪಾರವಾದ ನೋವನ್ನುಂಟು ಮಾಡಿದ್ರು. ಆಸ್ತಿಪಾಸ್ತಿಗಳನ್ನ ಮಟ್ಗೋಲ್ ಹಾಕೊಂಡಿದ್ರು, ದೇವಸ್ಥಾನಗಳನ್ನ ಕೊಳ್ಳೆ ಹೊಡೆದಿದ್ರು. ಶ್ರೀರಂಗಂ ಬಳಿಯ ಸಮಯಪುರಂನಲ್ಲಿ ಯುದ್ಧ ನಡೀತು. ಕಣ್ಣಾನೂರ್ ಕೊಪ್ಪಮ್ಮನ್ನು ಗೆದ್ಕೊಂಡ್ರು. ನೋಡಿ, ನಾನು ಆಗ್ಲೇ ನಿಮ್ಗೇನ್ ಹೇಳಿದೆ, ಮಧುರೈ ಮೀನಾಕ್ಷಿ ಟೆಂಪಲ್ನ 60 ವರ್ಷ ಇವ್ರು ದೀಪ ಹಚ್ಚಕ್ ಬಿಟ್ಟಿಲ್ಲ ಅಂತ. ಅದೇ ತರ ಇನ್ನೊಂದು ಘೋರ ಪಾತಕ ಏನ್ ಮಾಡಿದ್ರು ಗೊತ್ತಾ? ಶ್ರೀರಂಗಮ್ಮನ್ನ ಮುತ್ತಿಗೆ ಹಾಕ್ಬಿಟ್ಟಿದ್ರು. ನಮ್ಮ ಹಿಂದೂ ಜನ ಶ್ರೀರಂಗಮ್ಮಲ್ಲಿದ್ದಂಥ ವಿಗ್ರಹವನ್ನ ತಗೊಂಡೋಗಿ ತಿರುಪತಿಲಿ ಇಟ್ಟಿದ್ರು ಕಣ್ರಿ. ನೋಡ್ರಿ ಎಂತೆಂಥ ಕಷ್ಟ ಬಿದ್ದಿದ್ದಾರೆ ಜನ ಅವತ್ತು. ನೋಡಿ, ಮದುರೈ ಸುಲ್ತಾನರ ದಾಳಿಗೆ ನೋವನ್ನ ಪಡ್ಕೊಂಡಂತ ದಾಳಿಗೆ ಬೆದರಿದ ಅವತ್ತಿನ ಜನ ಶ್ರೀರಂಗಮಲ್ಲಿದ್ದಂಥ ವಿಗ್ರಹವನ್ನ ಶ್ರೀರಂಗಂ ದೇವಾಲಯದಲ್ಲಿ ಕೊಂಡೊಯ್ದು ತಿರುಪತಿಯಲ್ಲಿ ರಕ್ಷಿಸಿಟ್ಟಿದ್ದ ರಂಗನಾಥ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠೆ ಮಾಡಲಾಯಿತು. ಎರಡನೇ ಕಂಪಣ ಅಥವಾ ಕುಮಾರ ಕಂಪಣ ನಮ್ಮ ದಕ್ಷಿಣ ಭಾರತದ ಹೀರೋ. ಇವನ್ ಮೇಲೆ ಪಿಕ್ಚರ್ ತೆಗಿಬೇಕ್ರಿ, ಇವನ್ ಮೇಲೆ ಒಂದು ಪಿಕ್ಚರ್ ತೆಗಿಬೇಕು ಕುಮಾರ ಕಂಪಣ. ನಿಜವಾಗ್ಲೂ ಪಿಕ್ಚರ್ ತೆಗಿಯೋರ್ ಆಸಕ್ತಿ ಇದ್ರೆ ಕುಮಾರ ಕಂಪಣದ ಮೇಲೆ ತೆಗಿರಿ. ಮಧುರಾ ವಿಜಯ ಮೋದಿ ಒಂದು ಪುಸ್ತಕ, ಒಂದು ಪಿಕ್ಚರ್ ತೆಗೀರಿ ನೀವು. ನಾವೆಲ್ಲ ಎದೆ ಉಬ್ಬಿಸ್ಕೊಂಡು ನೋಡ್ತೀವಿ. ಮಧುರೈ ಮೀನಾಕ್ಷಿಯಲ್ಲಿ ದೀಪ ಹಚ್ಚಿದ್ದೇನು ಸಾಮಾನ್ಯವೇ? ಶ್ರೀರಂಗಂನ ವಿಗ್ರಹ ತಗೊಂಡೋಗಿ ತಿರುಪತಿಲಿ ಔಸಿಟ್ಟಿದ್ರು ರೀ. ಇವ್ರನ್ನ ಗೆದ್ದಿ ಗುದ್ದಿ ಗುದ್ಮಿ ಓಡಿಸಿದ ಮೇಲೆ ತಿರುಪತಿಯಿಂದ ತಗೊಂಬಂದು ಶ್ರೀರಂಗಂಗೆ ವಾಪಸ್ಸು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಕುಮಾರ ಕಂಪಣ. ಒಂದನೇ ಬುಕ್ಕರಾಯನ ಮಗ ಎರಡನೇ ಕಂಪಣ, 1360ರಲ್ಲಿ. ಇವತ್ತು ನೀವು ಶ್ರೀರಂಗಂಗೆ ಹೋದಾಗ ಒಂದನೇ ಬುಕ್ಕನನ್ನು ಕುಮಾರ ಕಂಪಣನನ್ನ ನೀವು ನೆನ್ಸ್ಕೋಬೇಕು. ನೀವು ಹೆಂಗೆ ನಾವು ನೋಡ್ರಿ, ನಮ್ಮ ಶೌರ್ಯಕ್ಕೆ ಏನಾದರೂ ಕೊನೆ ಉಂಟೇನ್ರಿ? ಎಂತೆಂಥ ಶೌರ್ಯದ ಕಥೆ ನೋಡ್ರಿ. ಈ ಯುದ್ಧದಲ್ಲಿ ಸುಲ್ತಾನನು ಮಡಿದನು. ಅವನ ಅನುಚರರು ಯುದ್ಧವನ್ನ ಮುಂದುವರ್ಸಿದ್ರು. ಅಫ್ಕೋರ್ಸ್ ಯುದ್ಧವನ್ನ ಮುಂದುವರಿಸ್ತಾರೆ. ಕುಮಾರ ಕಂಪಣ ಮಿಂಚಿನಂತೆ ಮದುರೈಗೆ ಮುತ್ತಿಗೆ ಹಾಕಿ ಅದನ್ನ ವಶಪಡಿಸಿಕೊಂಡನು. ಅದರಲ್ಲಿ ರಾಜ್ಕುಮಾರ ಸಾಳುವ ಮಂಗು ಅವನನ್ನ ಒಬ್ಬ ರಾಜ್ಕುಮಾರ ಅವನು ನೆರವಾಗ್ತಾನೆ, ಮತ್ತೆ ಮಂತ್ರಿಯಾದ ಗೋಪಣ್ಣ ನೆರವಾಗ್ತಾನೆ. ಕಂಪಣ್ಣನನ್ನ ತಮಿಳು ದೇಶದ ರಾಜ್ಯಪಾಲನನ್ನಾಗಿ ನೇಮಿಸಲಾಯಿತು. ಎಂಟೈರ್ ತಮಿಳುನಾಡು ಗವರ್ನರ್ ಆಗಿ ಕುಮಾರ ಕಂಪಣ, ಇಡೀ ದಕ್ಷಿಣ ಭಾರತದ ರಾಜನಾಗಿ ಒಂದನೇ ಬುಕ್ಕ. ಕೇಳಕ್ಕೆ ಎಷ್ಟು ರೋಮಾಂಚನ ಆಗತ್ರಿ. ನೆನ್ಸ್ಕೊಳ್ರಿ. Go back to the age. Time machine ಇಟ್ಕೊಳ್ಳೋಣ ನಾವೆಲ್ಲ, ಅಲ್ಲಿಗೆ ಹೋಗಿ ನೆನ್ಸ್ಕೊಳ್ಳೋಣ ಹೆಂಗಿರ್ಬೋದು, ಎಷ್ಟು ವೈಭವದಿಂದ ತಿರುಪತಿಯಿಂದ ಶ್ರೀರಂಗನಾಥ ಮೂರ್ತಿಯನ್ನ ಶ್ರೀರಂಗಮಕ್ಕೆ ತಂದಿರ್ಬೋದು. ಒಂದು ಇಮ್ಯಾಜಿನೇಷನ್ ಮಾಡ್ರಿ, ಅದೊಂದೇ ಒಂದು ಪಿಕ್ಚರ್ ತೆಗೆದು ಹೋಗೋದು.
ಔಸ್ಕೊಂಡು ಎತ್ತಿಟ್ಕೊಂಡು ಹೋಗಿರುವಾಗ ಇವ್ರು ಎದೆ ನೋವೆಷ್ಟಿತ್ರಿ. ಇನ್ನು ಇದನ್ನು ಬಿಡಲ್ಲ ಇವರು, ಸುಲ್ತಾನೇಟ್ನವರೆಲ್ಲ ಹೊಡೆದಾಕ್ಬಿಡ್ತಾರೆ ಅಂತೇಳಿ ತಿರುಪತಿಲಿ ತಗೊಂಡೋಗಿ ಔಸಿಟ್ಟಿದ್ದು. ಇವನು ಅವ್ರನ್ನ ತೀಡಿದ ಮೇಲೆ ವಾಪಸ್ ತರಿಸಿ ಇವನು ಇಲ್ಲಿ ನಡೆಸ್ದ ಅಂತಂದೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಅದನ್ನ ಪೂಜೆ ನಡ್ಸಕ್ಕೆ ಶುರು ಮಾಡ್ದ. ಶ್ರೀರಂಗಮ್ಮು, ಮಧುರೈ ಎಂತೆಂಥ ದೇವಸ್ಥಾನ, ಅದನ್ನೆಲ್ಲ ಪುನರುಜ್ಜೀವನಗೊಳಿಸಿದ್ದು ಕನ್ನಡಿಗರು ರೀ. Why you are proud to be a Kannadiga ಅಂತ ಯಾವನಾರು ಕೇಳಿದ್ರೆ ಅವನಿಗೆ ಇದನ್ನೆಲ್ಲ ಹೇಳ್ರಿ. ಅವನ ಕತ್ತಿನ ಪಟ್ಟಿ ಹಿಡ್ಕೊಂಡು ಇವನ್ನೆಲ್ಲ ಹೇಳ್ಬೇಕು ಈ ಕತೆಗಳನ್ನ. ನಾವು ಕನ್ನಡಿಗರು ಎಷ್ಟು ಹೆಮ್ಮೆ ಪಡಬೇಕಾದಂಥವ್ರು ಅಲ್ವೇನ್ರಿ? ಮುಂದಕ್ಕೋಣ ಈಗ. ಆದರೆ ನೋಡ್ರಿ, 1374ರಲ್ಲಿ ಕಂಪಣ ನಿಧನ ಹೊಂದಿದನು. ಹಠಾತ್ತಾಗಿ ನಿಧನ ಹೊಂದಿದ ಅಂದ್ರೆ ಪಾಪ ಏನೋ ರೋಗ ಗೀಗ ಬಂತು ಅವಾಗೆಲ್ಲ, ಏನ್ ಕತೆನೋ. ಸೊ ಇದಾಗ 14 ವರ್ಷ ಆದ್ಮೇಲೆ ಅದನ್ನ ಕುಮಾರ ಕಂಪಣ ನಿಧನ ಹೊಂದಿದನು. ಕುಮಾರ ಕಂಪಣ ಏನಾರು ಇಂಥವ್ರಿಗೆಲ್ಲ ನೂರು ನೂರು ವರ್ಷ ಕೊಡಬಾರ್ದೇನ್ರಿ ದೇವರು? ಕುಮಾರ ಕಂಪಣ ವಿಜಯನಗರದ ಅರಸ ಆಗಿದ್ರೆ ಇನ್ನೇನೇನ್ ಆಗ್ತಾ ಇತ್ತು? ಇಡೀ ಭಾರತವೆಲ್ಲ ಕನ್ನಡಿಗರ ವಶದಲ್ಲಿರ್ತಾ ಇತ್ತಲ್ರಿ. ಮುಂದಕ್ಕೋಣ. ಬಹುಮನಿ ರಾಜ್ಯದಲ್ಲೂ ಅವನು ಅಲ್ಲಾವುದ್ದೀನ್ ಬಹಮನಿ ಶಾ ಅವನು ತೀರ್ಕೊಂಡ್ಮೇಲೆ ಒಂದನೇ ಮೊಹಮ್ಮದ್ ಶಾಹಿ ಅವನು ಅರಸ ಆಗ್ತಾನೆ. ಬುಕ್ಕನು ಕಾಕತೀಯ ಎರಡನೇ ಪ್ರತಾಪರುದ್ರನ ಮೊಮ್ಮಗ ವಿನಾಯಕ ದೇವನ ಪ್ರತಿನಿಧಿಯಾಗಿದ್ದ ತೆಲಂಗಾಣದ ಕಾಪಯ್ಯ ನಾಯಕನು ಮಹಮ್ಮದ್ ಶಾನನ್ನು ಅವನ ತಂದೆ ಆಕ್ರಮಿಸಿದ್ದಂತ ಭೂಭಾಗವನ್ನ ಕೊಡಬೇಕೆಂದು ಕೇಳಿದರು. ಇದರ ಅರ್ಥ ಇಷ್ಟೇ, ಸುಲ್ತಾನ್ ಆಫ್ ಬಹುಮನಿ ಅವನು ರಾಜ್ಯ ಕಟ್ಟಿ ಎಷ್ಟೊಂದು ಭೂಭಾಗ ವಶಪಡಿಸ್ಕೊಂಡಿರ್ತಾನಪ್ಪ ಅಲ್ಲ ಕಾಕತೀಯ ಅಂದ್ರೆ ವಾರಂಗಲ್ನಲ್ಲಿ. ಆವಾಗ ಈ ಬುಕ್ಕ, ನಮ್ಮ ಬುಕ್ಕರಾಯರು, ಪ್ರತಾಪರುದ್ರದೇವರ ಮಗ ವಿನಾಯಕ, ಮೊಮ್ಮಗ ವಿನಾಯಕ ದೇವ, ಇವರಿಬ್ರು ಸೇರ್ಕೊಂಡು ಅವ್ನು ಕೇಳ್ ಕಳಿಸ್ತಾರೆ ಮೊಹಮ್ಮದ್ ಶಾಗೆ, ನೋಡಪ್ಪ ನಿಮ್ಮಪ್ಪ ಇದನ್ನೆಲ್ಲ ವಶಪಡಿಸ್ಕೊಂಡಿದ್ರು, ನಮ್ಗೆ ಕೊಟ್ಬಿಡಪ್ಪ ನೀನು ವಾಪಸ್ಸು. ಅವನು ಕೊಡಲ್ಲ. ಯುದ್ಧ. ಇದು ಯಾವ ಪ್ರದೇಶ ಇದು? ನಾನು ಹೋಗಿದ್ದೀನಿ. ಯಾವುದು? ಮುದುಗಲ್. ಮುದುಗಲ್ ಕಣ್ರಿ, 13 ಯುದ್ಧಗಳನ್ನು ಕಂಡಂತ ಜಾಗ ಮುದುಗಲ್. ರಾಯಚೂರು ದೋವಾ ಪ್ರದೇಶ, ಕೃಷ್ಣ ಮತ್ತು ತುಂಗಭದ್ರಾ ನಡುವಿನ ಅತ್ಯಂತ ಫಲವತ್ತಾದ ಪ್ರದೇಶ. ತುಂಗಭದ್ರಾ ಮತ್ತು ಕೃಷ್ಣ ನಡುವಿನ ಅತ್ಯಂತ ಫಲವತ್ತಾದ ಪ್ರದೇಶನ ದೋವಾ ಪ್ರದೇಶ ಅಂತೀವಿ. ಅದು ರಾಯಚೂರು. ಚಿನ್ನದಂತ ಊರ್ ಕಣ್ರಿ ರಾಯಚೂರು. ನಮ್ಮ ಕರ್ನಾಟಕವೇ ಚಿನ್ನ. KGF ಅಲ್ಲಿ ಚಿನ್ನ, ಹಟ್ಟಿಲ್ ಚಿನ್ನ, ರಾಯಚೂರಲ್ಲಿ ಚಿನ್ನ. ನೋಡ್ರಿ, ಚಿನ್ನ ಬೆಳೀತಾ ಇದ್ರು. ಅಷ್ಟು ಫಲವತ್ತಾದ ಭೂಮಿ, ಅದಕ್ಕೆ ಕಿತ್ತಾಟ ನಡೀತಾ ಇತ್ತು. ಅಫ್ಕೋರ್ಸ್ ಅದು ನಮ್ದು ಅಂತ ನಾವು, ನಮ್ದು ಅಂತ ಬಹುಮನಿ ಸುಲ್ತಾನೇಟ್. ಬಹುಮನಿ ಸುಲ್ತಾನೇಟ್ ಅಂದ್ರೆ ಗುಲ್ಬರ್ಗ್ದವ್ರು, ಅವ್ರೇನು ಎಲ್ಲಿ ಅಲ್ಲ, ಅವ್ರು ಗುಲ್ಬರ್ಗದಿಂದ, ಇವ್ರು ಹೊಸಪೇಟೆಯಿಂದ, ಮಧ್ಯ ರಾಯಚೂರಿಗೆ ಯುದ್ಧ. ಹೆಂಗೆ ನೋಡ್ರಿ. ಇದು ಈ ರಾಯಚೂರಿನ ಯುದ್ಧವನ್ನ ಈ ನಮ್ಮ ರಾಬರ್ಟ್ ಸಿವೆಲ್ ಒಂದು ವರ್ಣನೆ ಮಾಡಿದ್ದಾನೆ. ಇದು ಇವನು ಮೊಹಮ್ಮದ್ ಶಾ ಬಹುಮನಿ, ಅಲ್ಲಾವುದ್ದೀನ್ ಬಹುಮನಿ ಇದ್ದಾಗ ಹೇಗೆ ಇತ್ತು ಈ ಯುದ್ಧ ಅಂತ ಅದನ್ನು ನೋಡೋಣ ಬನ್ನಿ.
ನೋಡಿ, ಈ ರಾಬರ್ಟ್ ಸಿವೆಲ್ಲು ಇದಕ್ಕೆ ತಕ್ಕಂಗೆ ಒಂದು ಅವನೊಂದು ಡಾಕ್ಯುಮೆಂಟ್ ಬರೀತಾನೆ. ಅದೇನು ಬರೀತಾನೆ ಅವನು? ಒಂದು ಸಂಜೆ ಆನಂದವನದ ವಸಂತ ಮೊಹಮ್ಮದ್ ಶಾ ಒಂದಿನ ಬಹಳ ಆನಂದ ತುಂದಿಲನಾಗಿ ಅಮೀರ್ ಖುಸ್ರೋ ಅದು ಎರಡು ಗಜಲ್ಗಳೆಲ್ಲ ಕೇಳ್ಕೊಂಡು ಬಹಳ ಚೆನ್ನಾಗಿದ್ದಾಗ ಅವನು ಒಂದು ಬಕ್ಷೀಸನ್ನ 300 ಕಲಾಕಾರರಿಗೆ ಬಕ್ಷೀಸ್ ಕೊಡಬೇಕು ಅಂತ ವಿಜಯನಗರಕ್ಕೆ ಹೇಳಿ ಕಳಿಸ್ತಾನೆ. ನೀನು ಕೊಡ್ಬೇಕು ನೀನು ಅಂತ. ನಾನು ಕೊಡಲ್ಲ ಅಂತ ಇವನು ಹೇಳ್ತಾನೆ. ಕೊಡಲ್ಲ, ನಾನು ಕೊಡಕ್ಕಾಗಲ್ಲ, ಬಕ್ಷೀಸನ್ ಕೊಡಕ್ಕಾಗಲ್ಲ ಅಂತ. ಕೊಡಕ್ಕಾಗಲ್ಲ, ಏನಪ್ಪ ಇದನ್ನ, ಏನ್ ಮಾಡೋದು ಇದನ್ನ ಅಂತ ಅಂದ್ಬಿಟ್ಟು ಇವನೇನ್ ಮಾಡ್ತಾನೆ, ಇವನಿಗೆ ವಿಶೇಷ ದೂತನ ಮೂಲಕ ವಿಜಯನಗರದ ರಾಜನಿಗೆ ಕಳಿಸಿದನು. ಬಿಂಕದ ಹಾಗೂ ಸ್ವಾತಂತ್ರ್ಯ ಬಗ್ಗೆ ಅಭಿಮಾನ ರಾಯನು ಹುಂಡಿ ತಂದವನನ್ನು ಕತ್ತೆಯ ಮೇಲೆ ಕುಳ್ಳರಿಸಿ ವಿಜಯನಗರದ ಎಲ್ಲ ಭಾಗಗಳನ್ನು ಮೆರೆಸಿ ತಿರಸ್ಕಾರ ಧಿಕ್ಕಾರಗಳ ಲಕ್ಷಣಗಳೊಂದಿಗೆ ವಾಪಸ್ ಕಳಿಸ್ದ. ಇವನು ಬಂದಿದ್ನಲ್ಲಪ್ಪ ಇಲ್ಲಿ ಬಹಮನಿ ಸುಲ್ತಾನ್ ಕಡೆಯಿಂದ ಬಂದಿದ್ನಲ್ಲ, ಅವನನ್ನ ಆ ದೂತನನ್ನ ಕತ್ತೆ ಮೇಲೆ ಕೂರಿಸಿ ವಿಜಯನಗರ ತುಂಬಾ ಮೆರವಣಿಗೆ ಮಾಡಿಸಿ ಕಳಿಸ್ತಾರೆ ವಾಪಸ್. ಕಳಿಸ್ಬಿಟ್ಟು ನೀವು ಸೈನ್ಯ ಎಲ್ಲ ರೆಡಿಯಾಗಿರಿ ಅಂತ ಹೇಳ್ತಾನೆ. ರೆಡಿಯಾಗಿರಿ ಅಂದಮೇಲೆ ಇವನು 30,000 ಕುದುರೆ, 3,000 ಆನೆ ಮತ್ತು 100,000 ಕಾಲಾಳುಗಳು, ಅಂದ್ರೆ 100K, 1 ಲಕ್ಷ ಕಾಲಾಳುಗಳೊಂದಿಗೆ ಅದೋನಿ ಕೋಟೆ, ಅದೋನಿ ಅಂತ ಗೊತ್ತಲ್ಲ, ಆಂಧ್ರದ ಅದೋನಿ ಕೋಟೆಯ ಸಮೀಪಕ್ಕೆ ಸಾಗಿದ. ಅಲ್ಲಿಂದ ಶತ್ರುಗಳನ್ನು ನಾಶಪಡಿಸಲು ಸೈನ್ಯದ ತುಕಡಿಗಳನ್ನು ರೆಡಿಯಾಗಿಟ್ಕೊಂಡ. ಮಳೆಗಾಲ ಅದು, ರಾಯಚೂರಿನ ದೋವಾ ಪ್ರದೇಶ, ಈಗ ನಾನು ಹೇಳಿದ್ನಲ್ಲ ಕೃಷ್ಣ ಮತ್ತು tungabhadra ನದಿಗಳ ಸಂಗಮ ತ್ರಿಕೋನಾಕೃತಿಯ ಪ್ರದೇಶ. ಅಲ್ಲಿ 200 ವರ್ಷಗಳವರೆಗೆ ನಡೆದ ಸತತವಾಗಿ ಯುದ್ಧ ನಡೀತು ಹಿಂದೂ ಮುಸ್ಲಿಂ ನಡುವೆ ಅಂತ ಬರೀತಾರೆ. ಅಂದ್ರೆ ಬಹಮನಿ ಸುಲ್ತಾನರು, ಆದಿಲ್ ಶಾಹಿಗಳು ವರ್ಸಸ್ ವಿಜಯನಗರ. ಮುದುಗಲನ್ನು ವಶಪಡಿಸಿಕೊಳ್ಳಲಾಯಿತು. ಪುರುಷರು ಸ್ತ್ರೀಯರು ಸೇರಿದಂತೆ ಎಲ್ಲ ನಿವಾಸಿಗಳನ್ನು ಖಡ್ಗಕ್ಕೆ ಕೊಡಲಾಯಿತು. ಒಬ್ಬನೇ ಒಬ್ಬ ಪಾರಾದ ಕುಲ್ಬರ್ಗಾಗೆ ಸುದ್ದಿ ಒಯ್ದ. ಅಂದ್ರೆ ಅಲ್ಲಿ ಯುದ್ಧ ಮಾಡಿದಾಗ ಇವನು ವಾಪಸ್ ಹೋಗ್ತಾನೆ, ಒಬ್ಬನೇ ಒಬ್ಬ ಬಚಾಯಿಸ್ಕೊಂಡು ಬಹುಮನಿ ಹತ್ರ ಹೋಗಿ ಅವನನ್ನು ಕೇಳ್ತಾನೆ. ಅವನನ್ನ ನೋಡಪ್ಪ, ನಾನೊಬ್ಬ ಬಚಾಯಿಸ್ಕೊಂಡ್ ಬಂದಿದ್ದೀನಿ, ಮಿಗ್ದವರೆಲ್ಲ ನಮ್ಮ ಸೈನಿಕರು ವಿಜಯನಗರದವ್ರ ಕೈಲಿ ಸಿಕ್ಕಾಕೊಂಡು ಸತ್ತೋದ್ರು ಅಂತ. ಆಗ ಈ ಮೊಹಮ್ಮದ್ ಶಾ ಏನ್ ಹೇಳ್ತಾನೆ ಗೊತ್ತಾ? ಇವನನ್ನು ಮೊದಲು ಸಾಯಿಸಿ, ಈ ದೂತನ್ನ ಮೊದಲು ಸಾಯಿಸಿ ಇವನನ್ನ. ಯಾಕೆ ಅಂತ ಕೇಳ್ತಾರೆ. ಆ ಘೋರ ದೃಶ್ಯವನ್ನ ನೋಡ್ಕೊಂಡು ಇವ್ನು ನಿಂತಿದ್ನಲ್ರಿ ಬದುಕದೆ ಸಾಯ್ದಲೆ, ಇವನ್ ತಪ್ಪಿಸ್ಕೊಂಡ್ ಬಂದಿದ್ದಾನೆ, ಮೊದ್ಲು ಇವನನ್ನ ಸಾಯಿಸಿ ಅಂತಾನಂತೆ. ನೋಡ್ರಿ, ಆಗಿನ ಹುಚ್ಚ ರಾಜರ ಲಕ್ಷಣಗಳು. ಅವನ್ ಹೆಂಗೋ ಆ ಯುದ್ಧ ಭೂಮಿಯಿಂದ ತಪ್ಪಿಸ್ಕೊಂಡ್ ಬಂದು ಬಹಮನಿ ಶಾ ಸುಲ್ತಾನ್ ಮೊಹಮ್ಮದ್ ಶಾನಿಗೆ ಹೇಳ್ತಾ ಇದ್ದಾನೆ, ಎಲ್ಲ ಅಲ್ಲಿ ನಮ್ಮ ಕಡೆಯವರೆಲ್ಲ ಸಾಯ್ತಾ ಇದ್ದಾರೆ, ಬಾಪ ನೀನು ಯುದ್ಧ ಮಾಡು ಬಾ ಅಂದ್ರೆ ಆ ಸುದ್ದಿ ತಂದವನನ್ನೇ ಮೊದಲು ಸಾಯಿಸಿ ಅಂತಾನೆ. ನೋಡಮ್ಮ, ಅದನ್ನು ಕೇಳಿದ ಮಹಮ್ಮದ್ ಶಾ ದುಃಖ ಹಾಗೂ ಕೋಪ ಪರವಶನಾಗಿ ನತದೃಷ್ಟ ಓಲೆಕಾರನನ್ನು ತಕ್ಷಣ ಕೊಲ್ಲುವಂತೆ ಆಜ್ಞಾಪಿಸಿದ. ಇಷ್ಟೊಂದು ಧೀರ ಸಂಗಾತಿಗಳ ಹತ್ಯೆಯನ್ನು ಕಂಡೂ ಬದುಕುಳಿದ ದುರಾತ್ಮ ನೀನು, ನಿನ್ನನ್ನು ನಾನು ಸಹಿಸಲಾರೆ ಅಂತ ಅವನ ಹತ್ಯೆಗೈದ ಅಂತ ಬರಿತಾನೆ ರಾಬರ್ಟ್ ಸಿವೆಲ್. ನೋಡ್ರಿ, ಏನ್ ಕೆಲಸ ಮಾಡಿದ್ರು ಕಷ್ಟ, ನ್ಯೂಸ್ ತಗೊಂಡೋಗಿ ಹೇಳಿದ್ರು ಕಷ್ಟ, ಹೇಳದೇ ಇದ್ರು ಕಷ್ಟ. ಅದೇ ದಿನ ಜನವರಿ 14 ರಿಂದ ಫೆಬ್ರವರಿ 13 1366ರವರೆಗೆ ಸುಲ್ತಾನ ಒಂದು ಪ್ರಮಾಣ ಮಾಡ್ತಾನೆ, ನಾನು ಕತ್ತಿಯನ್ನು ತೆಗೆದು 100,000 ಹಿಂದೂಗಳನ್ನ ಕೊಲ್ಲುವವರೆಗೆ ಈ ಕತ್ತಿಯನ್ನ ಹೊರಗೆ ಸೇರಿಸಲಾರೆ.
ಈವರೆಗೆ ಸೇರಿಸಲಾರೆ, ನಾನು ಅವರನ್ನೆಲ್ಲ ಕೊಂದೇ ಕೊಲ್ತೀನಿ, ಮುದುಗಲ್ ಹುತಾತ್ಮರ ಆತ್ಮಗಳಿಗೆ ಶಾಂತಿಯನ್ನ ಕೊಡ್ತೀನಿ, ಅಲ್ಲಿವರೆಗೂ ನಾನು ಊಟ ತಿಂಡಿಯನ್ನು ಸಹ ಮಾಡಲ್ಲ, ನಿದ್ದೆಯನ್ನು ಸಹ ಮಾಡಲ್ಲ, ನನ್ನನ್ನು ರಾಜ ಪದವಿಗೇರಿಸಿದ ನನ್ನ ದೈವದ ಮೇಲಾಣೆ ಅಂತ ಹೇಳಿ ನನ್ನ ಮಗ ಮೊಹಮ್ಮದ್ ಶಾ ಮುಜಾಹಿದ್ ಶಾ, ಮೊಹಮ್ಮದ್ ಶಾ ತಾನು ತನ್ನ ಮಗ ಮುಜಾಹಿದ್ ಶಾ ಅನ್ನೋನು ಅವನು ಉತ್ತರಾಧಿಕಾರಿ ಅಂತ ಈಗಲೇ ನೇಮಿಸ್ಬಿಡ್ತಾನೆ. ಯಾಕ್ರಿ ಈಗ ನೇಮಿಸ್ತಾ ಇದ್ದೀರಾ? ಯಾಕೆ ಅಂದ್ರೆ ನಾನು ಯುದ್ಧ ಮಾಡಕ್ಕೆ ಈಗ ಮುದ್ಗಲ್ ಕೋಟೆ ದೋಹಾ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ, ವಾಪಸ್ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ನಾನು ಸತ್ರೆ ನನ್ನ ಮಗ ಮುಜಾಹಿದ್ ಶಾನೇ ಉತ್ತರಾಧಿಕಾರಿ, ನಡೀರಿ ಹೋಗೋಣ ಅಂತ ಹೇಳಿ ತನ್ನೆಲ್ಲ ಆನೆಗಳನ್ನ ಯುವರಾಜನಿಗೆ ಬಿಟ್ಟು ಕೊಟ್ಟ, ಅವನಿಗೆ ಉಪದೇಶವನ್ನು ನೀಡಿದ. ಅಂದ್ರೆ ಎಲ್ಲ ಸಮಸ್ತ ಆಸ್ತಿಯನ್ನ ಮಗನಿಗೆ ಕೊಟ್ಬಿಟ್ಟ ಆ ಕ್ಷಣದಲ್ಲೇನೆ. ಇವನು ಎಷ್ಟು ಡಿಸೈಡ್ ಮಾಡ್ಬಿಟ್ಟಿದ್ದ ಅಂತ ಲೆಕ್ಕ ಹಾಕ್ರಿ ನೀವು. ಈ ಮೊಹಮ್ಮದ್ ಶಾ ನಾನು ಆ ದೋಹಾ ಪ್ರದೇಶ ವಶಪಡಿಸ್ಕೋಬೇಕು ಅಂದ್ರೆ ಆ ಪ್ರದೇಶದ ಮೇಲೆ ಎಷ್ಟು ಆಸೆ ಇತ್ತು ಇಬ್ಬರಿಗೂ ಅಂತ. ಮಗನಿಗೆ ಪಟ ಕಟ್ಬಿಟ್ಟ, ಮಗನಿಗೆ ತನ್ನ ಸಮಸ್ತ ಆಸ್ತಿಯೆಲ್ಲ ಕೊಟ್ಬಿಟ್ಟ, ಆನೆಗಳನ್ನ ಕೊಟ್ಬಿಟ್ಟ, ಎಲ್ಲವನ್ನ ಕೊಟ್ಟು ಮಗನಿಗೆ ಉಪದೇಶನೂ ಮಾಡಿ ಹೊರಟ ಅವನಲ್ಲಿಂದ. 9,000 ಅಶ್ವದಳದೊಂದಿಗೆ ನದಿ ದಾಟದ, tungabhadra ನದಿ ದಾಟಿ ವಿಜಯನಗರದ ರಾಜ ತನ್ನಲ್ಲಿ ಬೃಹತ್ ಸೈನ್ಯವಿದ್ದರೂ ಇವನನ್ನು ಕಂಡ. ಭಾರೀ ಮಳೆ ಶುರು ಆಗೋಯ್ತಂತೆ. ಎಲ್ಲ ಆನೆಗಳು, ಎರಡು ಕಡೆ ಆನೆಗಳು ಕೆಸರಿನಲ್ಲಿ ಸಿಕ್ಕಾಕೊಂಡವು, ಕೆಸರಿನಲ್ಲಿ ಸಿಕ್ಕಾಕೊಂಡವು. ಆದರೆ ಈ ಮೊಹಮ್ಮದ್ ಶಾ ಹೇಗೆ ಈ ಕಡೆ ವಿಜಯನಗರದವರು ಹತ್ಯೆ ಮಾಡ್ದ ಅಂತಂದ್ರೆ 70,000 ಪುರುಷರು, ಸ್ತ್ರೀಯರು ಮತ್ತು ಮಕ್ಕಳು ಕೊಲೆಯಾದರೆಂದು ಹೇಳಲಾಗುತ್ತದೆ. ಕೊನೆಗೆ ಎದೆ ಹಾಲುಗೆ ಊಡಿದ ಕನ್ನಂಬಗಳನ್ನು ಬಿಡದೆ ಕೊಂದನು. ನೋಡ್ರಿ, 70,000 ಪುರುಷರು, ಸ್ತ್ರೀಯರು ಮತ್ತು ಮಕ್ಕಳು ಕೊಲೆಯಾದನ್ನು ಹೇಳಲಾಗುತ್ತದೆ. ಆಯ್ತಾ? ಅಲ್ಲಿಂದ ಆ ವರ್ಷದ ಬೇಸಿಗೆ ಕಾಲವನ್ನು ಮಳೆಗಾಲದ ಆದಿ ಅವನ್ನೆಲ್ಲ ಸಾಯಿಸಿದ ಮೇಲೂ ಇನ್ನು ಮೊಹಮ್ಮದ್ ಶಾ ಅಲ್ಲೇ ಇದ್ದ. ಉದ್ನಿ ಅಧಿಪತಿ, ಉದ್ನಿ ಅಂದ್ರೆ ಅದೋನಿ, ಅದಿಯೋನಿ ಅಧಿಪತ್ಯವನ್ನು ಮಗನಿಗೆ ವಹಿಸಿಕೊಟ್ಟು ಅಲ್ಲಿಂದ ಪುನಃ ಮುಂದಕ್ಕೆ ಬಂದ. ಇಷ್ಟೆಲ್ಲ ಜನರನ್ನ ಕೊಂದ ಮೇಲೂ ಅವನ ಆಸೆ ಅಂದ್ರೆ ಅವನ ಕೋಪ ತೀರ್ಲಿಲ್ಲ. ಅಲ್ಲಿಂದನೂ ಮುಂದಕ್ಕೆ ಬಂದ, ಮತ್ತೆ ಸಿಕ್ದವ್ರನ್ನೆಲ್ಲ ಹತ್ಯೆ ಮಾಡ್ತಾ ಇದ್ದ. ಆಗ ಅವನ ಮಂತ್ರಿಗಳೇ ಹೇಳ್ತಾರಂತೆ, ಮಹಾಸ್ವಾಮಿ ಇದು ಒಳ್ಳೇದಲ್ಲ, ನೀನು ಯುದ್ಧ ಆಯ್ತು ಮಾಡಾಯ್ತು, ಅದನ್ನು ವಶಪಡಿಸ್ಕೊಂಡಾಯ್ತು, ಇದನ್ನ ನೀನು ನಿಲ್ಲಿಸ್ಬೇಕು, ಇದನ್ನ ನೀನು ನಿಲ್ಲಿಸ್ಬೇಕು. ಇದು ರಾಜಕಾರಣ ಅಂತಂದ್ರೆ ಬರೀ ಯುದ್ಧವಲ್ಲ, ರಾಜಕಾರಣ ಅಂದ್ರೆ ಬುದ್ಧಿಶಕ್ತಿಯಿಂದ ಯುದ್ಧ ಮಾಡಬೇಕು, ರಾಜತಾಂತ್ರಿಕ ನಡೆಗಳನ್ನ ಅನುಸರಿಸ್ಬೇಕು. ಯುದ್ಧ ನಿಲ್ಸ್ಬಿಟ್ಟು ನೀನ್ ಮಾತುಕತೆ ಆಡುವ, ನೀನು ಈ ಬುಕ್ಕರಾಯನ ಜೊತೆ ಮಾತುಕತೆ ಆಡ್ಬೇಕು ನೀನು ಅಂತ ಹೇಳಿ ಯುದ್ಧ ನಿಲ್ಲಿಸ್ತಾರಂತೆ. ಯುದ್ಧ ನಿಲ್ಲಿಸಿ ಹೌದು ಅಂತ ಅನ್ಸ್ತಂತೆ ಅವನಿಗೂ. ಹೌದು, ನಾನು ಇಷ್ಟೊಂದು ಜನನ ಯಾಕೆ, ನಿಷ್ಪಾಪಿ ಜನರು ಕಣ್ರಿ ಅವರೆಲ್ಲ, 70,000 ಪುರುಷರು ಅಂದ್ರೆ ಏನು ಅವ್ರ ಸೈನಿಕರಲ್ಲ, ಅಲ್ಲಿದ್ದಂಥ ಜನ, ಹೆಂಗಸರು, ಎದೆಗೆ ಹಾಲು ಕುಡಿಯಕ್ಕೆ ಬಾಯಿ ಹಾಕಿದ ಮಕ್ಕಳನ್ನು ಸಹ ಬಿಡದೆ ಕೊಂದ.
ಕ್ರೌರ್ಯಕ್ಕೆ ಕೊನೆಯಲ್ಲಿ ತುಗ್ಲಕ್ಕನ್ನು ಯಾಕೆ ಬೈಬೇಕು? ಎಲ್ಲರೂ ಅಷ್ಟೇನೆ ಅಲ್ವಾ? ಸೊ ಅದಕ್ಕೆ ಇದನ್ನೆಲ್ಲ ನಿಲ್ಸು ಗುರು, ನೀನು ಇದನ್ನೆಲ್ಲ ಮಾಡದೆ ಉತ್ಪತ್ತಿಯಲ್ಲಿ ಬರುತ್ತೆ, ಜನನ್ನೇ ಸಾಯಿಸ್ಬಿಟ್ರೆ ನೀನು ದೋವಾ ಪ್ರದೇಶದಲ್ಲಿ ಬೆಳೆಯೋದೇನನ್ನ, ಈ ಫಲವತ್ತಾದ ಭೂಮಿಯಲ್ಲಿ ಬೆಳೆಯಕ್ಕಾದ್ರೂ ಜನ ಬೇಕಲ್ಲಮ್ಮ, ನಿಲ್ಸಮ್ಮ ನೀನು ಅಂತ ಅವನಿಗೆ ಹೇಳ್ತಾರೆ. ಬುದ್ಧಿ ಹೇಳಿದಾಗ ಅವನಿಗೂ ಆ ತಲೆಗೊಳೆಯುತ್ತೆ, ಹೌದು ಹೌದು ಇದನ್ನ ನಾನು ನಿಲ್ಸ್ಬೇಕು ಇದನ್ನ ಅಂತ ಹೇಳಿ ಅದನ್ನ ನಿಲ್ಸಿ ಆಗ ಮಾತುಕತೆಗೆ ಮುಂದಾಗ್ತಾನೆ ಬುಕ್ಕರಾಯ. ಬುಕ್ಕರಾಯನ ಜೊತೆ ಮಾತುಕತೆಗೆ. ಅಂದ್ರೆ ಇದು ಈ ನಾನೇನ್ ಮುದ್ಗಲ್ಗೆ ನಾನು ನಿಮ್ಮನ್ನ ಕರ್ಕೊಂಡೋಗಿದ್ದೆ, ಮುದ್ಗಲ್ ವಿಡಿಯೋನು ನಾ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ನೋಡ್ರಿ. ಮುದ್ಗಲ್ ವಿಡಿಯೋಗಳು ನೀವು ನೋಡಿ, ಮುದ್ಗಲ್ನ ಕೋಟೆನೂ ನೀವು ನೋಡಿ. ಯಾಕಾಗಿ ಇದನ್ನ ಇದು ಮಾಡ್ತಾ ಇದ್ರು ಅಂದ್ರೆ, ನೀವು ಸುಮ್ಮನೆ ಹಿಂಗೆ ಚೆಲ್ಲಿದ್ರೆ ಬೆಳೀತಿತ್ತೋ ಏನೋ ಅಲ್ವೇನ್ರಿ? ಅತ್ಯುತ್ತಮವಾದ ತೊಗರಿ, ಅತ್ಯುತ್ತಮವಾದ ಅಕ್ಕಿ ಎಲ್ಲ ಅಲ್ಲಿಂದಾನೇ ಅಲ್ವೇನ್ರಿ ಬರೋದು? ಎಲ್ಲ ಇದೇ ದೋವಾ ಪ್ರದೇಶ, ಅದೇನೆ ಕಲಬುರ್ಗಿ, ಮುದ್ಗಲ್ಲು, ರಾಯಚೂರು, ಇದೆಲ್ಲ ದೋವಾ ಪ್ರದೇಶದ ಈ ಕೃಷ್ಣ ಮತ್ತು ತುಂಗಭದ್ರಾ ನಡುವಿನ ಭೂಪ್ರದೇಶವೇ ದೋವಾ ಪ್ರದೇಶ, ಫಲವತ್ತಾದ ಪ್ರದೇಶ. ಅದಕ್ಕಾಗಿ ಇಷ್ಟು ಯುದ್ಧಗಳು ಶುರುವಾದಾಗ್ಲಿಂದೇನೆ. ಬಹುಮನಿ ಸುಲ್ತಾನ ರಾಜ್ಯ ಕಟ್ಟದ, ಯುದ್ಧ ಶುರು ಮಾಡ್ದ. ವಿಜಯನಗರ ರಾಜ್ಯ ಶುರುವಾಯಿತು, ಅದನ್ನು ಉಳಿಸ್ಕೊಳ್ಳೋಕೆ ಹೋರಾಟ. ಇದೇ ಹೋರಾಟವೇ 2 ಶತಮಾನ ನಡೀತು ಅಲ್ವಾ? ಹೆಂಗೆಂಗೆಲ್ಲ ನಡ್ಕೊಳ್ತಾ ಬಂದಿದೆ. ನಾವು ಕನ್ನಡಿಗರು ಯಾಕೆ ಹೆಮ್ಮೆ ಪಟ್ಕೋಬೇಕು ಅಂತ ಈ ಸಂಚಿಕೆಯಲ್ಲಿ ನಾನು ಹೇಳಿದ್ದೀನಿ. ಮಿಕ್ಕಿದ್ದಾಳೆ ನೋಡೋಣ.